ನಮಸ್ಕಾರ ವೀಕ್ಷಕರೇ. ಮಲೆ ಮಹದೇಶ್ವರ ಬೆಟ್ಟ ಕೋಟ್ಯಾಂತರ ಭಕ್ತರನ್ನ ಹೊಂದಿರುವ ಮಾದಪ್ಪನ ತಪೋಭೂಮಿ. ಹುಲಿ ಮಾದಪ್ಪನ ವಾಹನ ಅಂತ ಕೂಡ ನಮ್ಮ ನಿಮ್ಮ ನಂಬಿಕೆ ಕೂಡ ಹೌದು. ಒಬ್ರಲ್ಲ ಒಬ್ರು ಒಂದಲ್ಲ ಒಂದು ಸಲ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೇ ಇರ್ತೀರಿ, ಮಾದಪ್ಪನ ದರ್ಶನ ಮಾಡೇ ಇರ್ತೀರಿ. ಈಗ ಇದೇ ಮಲೆ ಮಹದೇಶ್ವರ ಬೆಟ್ಟ ಅತಿ ದೊಡ್ಡ ಸುದ್ದಿಯಲ್ಲಿದೆ. ಕಾರಣ ಇಷ್ಟೇ, ಅದೇ ಜಾಗದಲ್ಲಿ ಒಂದು ತಾಯಿ ಹುಲಿ ಸೇರಿದಂತೆ ನಾಲ್ಕು ಹುಲಿ ಮರಿಗಳು ಅದೇ ಜಾಗದಲ್ಲಿ ಮೃತಪಟ್ಟಿದೆ. ಹಾಗಾದ್ರೆ ಆ ಜಾಗದಲ್ಲಿ ಈ ಹುಲಿಗಳು ಮಾರಣ ಹೋಮ ಆಗೋದಕ್ಕೆ ಕಾರಣ ಏನು? ಯಾರಾದ್ರೂ ವಿಷ ಹಾಕಿದ್ರ? ಪ್ರಮುಖವಾಗಿ ಒಂದು ವಿಚಾರ ದೊಡ್ಡ ಮಟ್ಟದಲ್ಲಿ ಸುದ್ದಿಯಲ್ಲಿದೆ. ಅಲ್ಲಿನ ವಾಚರ್ಸ್ಗಳಿಗೆ ಸರ್ಕಾರ ಮೂರು ತಿಂಗಳಿನಿಂದ ಸಂಬಳನೇ ಕೊಟ್ಟಿಲ್ವಂತೆ. ಹೌದಾ? ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ಮಲೆ ಮಹದೇಶ್ವರ ಬೆಟ್ಟ ಕೋಟ್ಯಾಂತರ ಭಕ್ತಾದಿಗಳನ್ನ ಹೊಂದಿರುವಂತಹ ತಪೋಭೂಮಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಾರಣ, ಇದೊಂದು ಒಂದು ಧಾರ್ಮಿಕ ಕ್ಷೇತ್ರ ಕೂಡ ಹೌದು. ಸುಮಾರು ಆರ್ನೂರು ವರ್ಷಗಳ ಹಿಂದೆ ಮಾದಪ್ಪ ಇಲ್ಲಿಗೆ ಬಂದು ತಪಸ್ಸು ಆರಂಭ ಮಾಡಿದ್ದು ಲೋಕ ಕಲ್ಯಾಣಕ್ಕಾಗಿ. ಇಂದಿಗೂ ಮಾದಪ್ಪ ಇಲ್ಲಿ ತಪಸ್ಸು ಮಾಡ್ತಾ ಇದ್ದಾನೆ ಅನ್ನೋದು ಭಕ್ತಾದಿಗಳ ನಂಬಿಕೆ. ಮಾದಪ್ಪನಿಗೆ ಹುಲಿಯೇ ವಾಹನ. ಶಿವರಾತ್ರಿ ಸಮಯದಲ್ಲಿ ಅತಿ ದೊಡ್ಡ ಜಾತ್ರೆ ಕೂಡ ಈ ಬೆಟ್ಟದಲ್ಲಿ ಆಗುತ್ತೆ. ಮೋಸ್ಟ್ಲಿ ಕಾಲಿಡೋದಕ್ಕೂ ಕೂಡ ಜಾಗ ಇರಲ್ಲ ಬೆಟ್ಟದಲ್ಲಿ. ಅಷ್ಟು ಕೋಟ್ಯಾಂತರ ಭಕ್ತಾದಿಗಳಿಂದ ಆ ಜಾಗ ಜಾತ್ರೆಯ ಸಮಯದಲ್ಲಿ ತುಂಬ ಹೋಗಿರುತ್ತೆ. ಒಂದಲ್ಲ ಒಂದ್ಸಾರಿ ಆ ಜಾತ್ರೆಯಲ್ಲಿ ಭಾಗಿಯಾಗಬೇಕು ಅಂತ ಅದೆಷ್ಟೋ ಜನ ಭಕ್ತಾದಿಗಳು ಅಂದ್ಕೊಂಡಿರ್ತಾರೆ. ಪ್ರತಿ ವರ್ಷ ಜಾತ್ರೆಯಲ್ಲೂ ಕೂಡ ಅನೇಕರು ಭಾಗಿಯಾಗೇ ಇರ್ತಾರೆ. ಇಂಥ ಪವಿತ್ರ ಸ್ಥಳ, ಧಾರ್ಮಿಕ ಸ್ಥಳದಲ್ಲಿ ಈಗ ಒಂದು ತಾಯಿ ಹುಲಿ ಸೇರಿದಂತೆ ನಾಲ್ಕು ಹುಲಿ ಮರಿಗಳು ಸಾವನ್ನಪ್ಪಿರೋದು ಹಲವು ಅನುಮಾನಗಳಿಗೆ ಕಾರಣ ಆಗಿದೆ. ಪ್ರಮುಖವಾಗಿ ಅರಣ್ಯ ಇಲಾಖೆ ಸಚಿವ ಈಶ್ವರ್ ಖಂಡ್ರೆ ಅವರು ಒಂದು ಅನುಮಾನ ವ್ಯಕ್ತಪಡಿಸ್ತಾರೆ. ಯಾರೋ ಹುಲಿಗಳಿಗೆ ವಿಷ ಆಹಾರ ನೀಡಿರಬಹುದು ಅನ್ನುವಂತ ಅನುಮಾನ ದಟ್ಟವಾಗಿದೆ, ಆ ಕಾರಣಕ್ಕೆ ತನಿಖೆ ಆಗ್ತಾ ಇದೆಯಂತ. ಬಟ್ ಇದನ್ನ ಹೊರತುಪಡಿಸಿ ಏನೆಲ್ಲ ಅನುಮಾನಗಳು ಈ ಹುಲಿ ಸಾವನ್ನಪ್ಪಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಡ್ತಾ ಇದೆ, ಹೇಗೆ ಹುಲಿಗಳು ಸಾವನ್ನಪ್ಪಿದೆ, ಆ ಕುರಿತ ಮಾಹಿತಿಯನ್ನ ಹೇಳ್ತಾ ಹೋಗ್ತೀವಿ, ಕೇಳಿಸ್ಕೊಳ್ಳಿ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನಲ್ಲಿ ಎಪ್ಪತ್ತೇಳು ಬೆಟ್ಟಗಳ ಸಾಲು ತಮಿಳುನಾಡು ಹಾಗೂ ಕರ್ನಾಟಕದ ಗಡಿಯನ್ನ ಹಂಚಿಕೊಂಡಿದೆ. ಇಂಥ ದುರ್ಗಮ ಕಾಡಿನ ಬೆಟ್ಟದಲ್ಲಿ ಮಾದಪ್ಪ ನೆಲೆಸಿದ್ದಾನೆ. ಆದ್ರೆ ಈಗ ಒಂದು ತಾಯಿ ಹುಲಿ ಮತ್ತು ನಾಲ್ಕು ಮರಿ ಹುಲಿಗಳು ಇಲ್ಲೇ ಸಾವನ್ನಪ್ಪಿದೆ. ಆದ್ರೆ ಯಾರಾದ್ರೂ ವಿಷ ಹಾಕಿದ್ರ ಈಶ್ವರ್ ಖಂಡ್ರೆ ಅವರು ಹೇಳ್ದಂಗೆ, ಅಥವಾ ಬೇರೆ ಏನಾದ್ರೂ ಅನುಮಾನಗಳಿದೆಯಾ? ಈ ಸಾವಿನ ಅನುಮಾನ ಏನಪ್ಪಾ ಅಂತ ಅಂದ್ರೆ, ಕಾರಣಗಳು ಏನು ಅಂತ ಅಂದ್ರೆ, ಒಂದು ತಾಯಿ ಹುಲಿ ಹಾಗೂ ಮರಿ ಹುಲಿಗಳು ಒಂದೇ ಜಾಗದಲ್ಲಿ ಸಾವನ್ನಪ್ಪಿರೋದು ಹಲವು ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ಒಂದು ವೇಳೆ ಅನಾರೋಗ್ಯದ ಕಾರಣ ಅಂತ ಆದ್ರೆ ಒಟ್ಟಿಗೆ ಯಾಕೆ ಐದು ಹುಲಿಗಳು ಸಾವನ್ನಪ್ತ ಅಪ್ಪುತ್ತೆ? ಇಂಥ ಪ್ರಶ್ನೆಗಳು ಸರ್ವೇ ಸಾಮಾನ್ಯವಾಗಿ ಸಾಮಾನ್ಯ ಜನಕ್ಕೂ ಕೂಡ ಕಾಡುತ್ತೆ. ಇದರ ಜೊತೆಗೆ ಮತ್ತೊಂದು ಅನುಮಾನ ಅಂತ ಅಂದ್ರೆ, ಎಲ್ಲಾದ್ರೂ ವಿದ್ಯುತ್ ಸ್ಪರ್ಶ ಆಗಿ ವಿದ್ಯುತ್ ತಂತಿ ತುಳಿದು ಸಾವನ್ನಪ್ಪಿದೆಯಾ? ಆ ರೀತಿ ಆಗೋದಕ್ಕೆ ಆ ಜಮೀನು ಸುತ್ತಲೂ ಎಲ್ಲಾದ್ರೂ ಬೇಲಿ ಹಾಕಿದಾಗ ವಿದ್ಯುತ್ ತಂತಿಗಳಿದ್ರೆ ಅಲ್ಲಿ ಮೃತಪಡಬೇಕಾಗಿತ್ತು. ಬಟ್ ಇಲ್ಲಿ ಬಂದು ಯಾಕೆ ಸಾವನ್ನಪ್ಪಿದೆ ಹುಲಿಗಳು? ಇಂಥ ಪ್ರಶ್ನೆಗಳು ಕೂಡ ಕಾಡೋದಕ್ಕೆ ಶುರುವಾಗಿದೆ. ಮತ್ತೊಂದು ವಿಚಾರ ನಾವು ಗಮನಿಸಬೇಕು, ಐದು ಹುಲಿಗಳ ಮೃತದೇಹ ಸಿಕ್ಕಿರೋದು ದುರ್ಗ ದುರ್ಗಮ ಕಾಡಿನ ಪ್ರದೇಶದಲ್ಲಿ. ಹಾಗಾಗಿ ಆ ದುರ್ಗಮ ಕಾಡಿನ ಪ್ರದೇಶದಲ್ಲಿ ಈ ರೀತಿ ಹುಲಿಗಳು ಒಂದೇ ಸಲಕ್ಕೆ ಒಂದೇ ಜಾಗದಲ್ಲಿ ಮೃತಪಡೋದಕ್ಕೆ ಹೇಗ್ ಸಾಧ್ಯ? ಈ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಹಾಗಾಗಿ ಯಾರೋ ಕಿಡಿಗೇಡಿಗಳು ವಿಷ ಉಣಿಸಿರುವ ಸಾಧ್ಯತೆಯೇ ದಟ್ಟವಾಗಿದೆ ಅಂತ ಸ್ವತಃ ಈಶ್ವರ್ ಖಂಡ್ರೆ ಅವರು ಕೂಡ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಹೀಗಾಗಿ ಈಗ ಹುಲಿಗಳು ಸಾವನ್ನಪ್ಪಿದೆಯಲ್ಲ, ಮತ್ತೊಂದು ದಟ್ಟ ಅನುಮಾನ ಯಾಕೆ ಈ ವಿಷ ಆಹಾರ ನೀಡಿರಬಹುದು ಅಂತ ಯಾಕೆ ಈ ಅನುಮಾನ ದಟ್ಟವಾಗ್ತಾ ಇದೆ ಅಂತ ಅಂದ್ರೆ, ಐದು ಹುಲಿಗಳು ಸಾವನ್ನಪ್ಪಿರುವ ಜಾಗದಿಂದ ಕೂಗಳತೆಯ ದೂರದಲ್ಲಿ ದನದ ಮಾಂಸದ ಪಳೆಯುಳಿಕೆಗಳು ಕೂಡ ಅದೇ ಜಾಗದಲ್ಲಿ ಪತ್ತೆಯಾಗಿದೆ. ಹಾಗಾಗಿ ಯಾರೋ ಕಿಡಿಗೇಡಿಗಳು ಈ ದನದ ಮಾಂಸದ ಜೊತೆಗೆ ವಿಷ ಬೆರೆಸಿ ಏನಾದ್ರೂ ಹುಲಿಗಳಿಗೆ ಕೊಟ್ಟು ಬಿಟ್ರಾ, ಈ ಅನುಮಾನ ಕೂಡ ದೊಡ್ಡ ಮಟ್ಟದಲ್ಲಿ ಕಾಡೋದಕ್ಕೆ ಶುರುವಾಗಿದೆ. ಮತ್ತೊಂದು ಗಂಭೀರ ಆರೋಪ ಇಲ್ಲಿ ಕೇಳೋದಕ್ಕೆ ಸಿಗ್ತಾ ಇರೋದು, ಜನಸಾಮಾನ್ಯರು ಪ್ರಶ್ನೆ ಮಾಡ್ತಾರೆ, ಯಾಕೆ ಇದೆಲ್ಲವನ್ನ ಕೂಡ ನೋಡಿಕೊಳ್ಳೋಕೆ ಅಲ್ಲಿ ವಾಚರ್ಸ್ ಇಲ್ವಾ ಅಂತ. ಇದೇ ವಾಚರ್ಸ್ ಇದ್ದಾರೆ, ಬಟ್ ಅವ್ರಿಗೆ ಮೂರು ತಿಂಗಳಿನಿಂದ ಸರ್ಕಾರ ಸಂಬಳನೇ ಕೊಟ್ಟಿಲ್ಲ ಅನ್ನುವಂತಹ ಪ್ರಮುಖ ವಿಚಾರ ಕೂಡ ಈಗ ಮುನ್ನೆಲೆಗೆ ಬರ್ತಾ ಇದೆ. ಇದೇ ಸಂಬಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವಾರು ಬಾರಿ ಹೋರಾಟಗಳಾಗಿದೆ, ಪ್ರತಿಭಟನೆಗಳಾಗಿದೆ, ಬಟ್ ಸರ್ಕಾರ ಮಾತ್ರ ಇದಕ್ಕೆ don't care ಅಂದಿದೆ ಅನ್ನುವಂತಹ ವಿಚಾರಗಳು ಕೂಡ ಕೇಳೋದಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಸರ್ಕಾರದ ನಿರ್ಲಕ್ಷ್ಯದಿಂದ ವಾಚರ್ಸ್ ಕೆಲಸ ಸರಿಯಾಗಿ ಮಾಡದೆ ಈ ರೀತಿ ಹುಲಿಗಳು ಸಾವನ್ನಪ್ಪೋದಕ್ಕೂ ಕೂಡ ಕಾರಣ ಆಗೋಯ್ತಾ? ಯಾರೋ ಕಿಡಿಗೇಡಿಗಳು ಏನೋ ಕೊಟ್ಟು ಅದನ್ನ ಸಾಯಿಸೋ ಪ್ರಯತ್ನಗಳನ್ನ ಮಾಡಿದಾಗೂ ಕೂಡ ವಾಚರ್ಸ್ ಗಮನಕ್ಕೆ ಅದು ಬರಲೇ ಇಲ್ವಾ? ಇಂಥ ಅನುಮಾನಗಳು ಕೂಡ ಈ ಪ್ರಕರಣದಲ್ಲಿ ಕಾಡೋದಕ್ಕೆ ಶುರುವಾಗಿದೆ.
ಈಗ ನಮ್ಮ ಐದು ಟೈಗರ್ ಪಾಯ್ಸನ್ ಆಗಿರೋದು M M hills wildlife ಸ್ಯಾಂಕ್ಚುರಿದು ಒಂದು ಕಾರಣ ಬರ್ತಿರೋದೇನೆಂದರೆ, ಮೂರು ತಿಂಗಳಿಂದ ಅಲ್ಲಿ ಸ್ಟಾಫ್ಗೆ ಪೇಮೆಂಟ್ ಮಾಡಿಲ್ಲ. ಇವರೆಲ್ಲ petty cash payment staff, daily wagers. ಇವ್ರಿಗೆ ಮೂರು ತಿಂಗಳು ಸಂಬಳ ಕೊಟ್ಟಿಲ್ಲ. ಸಂಬಳ ಕೊಡ್ದವ್ರೆ ಇವರು ಹೇಗೆ ನಮ್ಮ ವಾಚರ್ಸ್ಗೆ ಕೆಲಸ ಮಾಡೋಕ್ಕೆ ಹೇಳ್ತಾರೆ? ಅಲ್ಲಿಗೊಬ್ಬರು ಕಾಂಟ್ರಾಕ್ಟರ್ ಇದ್ದರು, ಅವ್ರ ಕಡೆಯಿಂದ ಗ ಇದು ಪೇಮೆಂಟ್ ಆಗೋದು. ಅವರು ಅವ್ರಿಗೆ ಎರಡು ಕೋಟಿ ಏನೋ ಬ್ಯಾಲೆನ್ಸ್ ಇದೆ ಅಂದ್ಬಿಟ್ಟು ಅವರು ನಮ್ಮ ಕೈಗೆ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅವ್ರು ನಿಲ್ಲಿಸಿದ್ದಾರೆ. ಮೂರು ತಿಂಗಳ ಹಿಂದೆ ಇವರೆಲ್ಲ ಒಂದು ಐವತ್ತು ಜನ ಸೇರಿಕೊಂಡು ಸ್ಟಾಫ್ ಹೋಗಿ ಪ್ರೊಟೆಸ್ಟ್ ಮಾಡಿದ್ದಾರೆ. ಫಾರೆಸ್ಟ್ ಆಫೀಸರ್ ಎದುರಿಗೆ ಹೋಗಿ ಪ್ರೊಟೆಸ್ಟ್ ಮಾಡಿದ್ದಾರೆ. ನಮ್ಗೆ ದುಡ್ಡು ಬರ್ತಿಲ್ಲ, ಫ್ಯಾಮಿಲಿಗೆ ತೊಂದರೆ ಆಗ್ತಿದೆ, ಊಟಕ್ಕೂ ತೊಂದರೆ ಆಗ್ತಿದೆ, ಹಾಸ್ಪಿಟಲ್ ಎಕ್ಸ್ಪೆನ್ಸ್ಗೂ ಬೇಕು ಅಂದ್ಬಿಟ್ಟು ಹೋಗಿ ಮಾತಾಡಿದ್ದಾರೆ. ಆದರೂ ಏನೂ ಆಗಿಲ್ಲ. ಇನ್ನೊಂದು ವಿಷಯ ಏನು ಬರೋದಂದರೆ, ಈ ಕಾಂಟ್ರಾಕ್ಟ್ರಿಗೆ ದುಡ್ಡು ಎರಡು ಕೋಟಿ ಕೊಡ್ದೋರದ್ರು ಬೇರೆ ಯಾರೋ ಕಾಂಟ್ರಾಕ್ಟ್ರಿಗೆ ಆಲ್ರೆಡಿ ಲೈನಪ್ ಮಾಡಿದ್ದಾರಂತೆ.
ಸೊ ಬರ್ತಿರೋದೆಲ್ಲಂದರೆ ಸೀನಿಯರ್ ಆಫೀಸರ್ಸ್ ಮಿಸ್ಟೇಕು. ಅಲ್ಲಿನ ಡಿ ಸಿ ಎಫ್ ಚಕ್ರಪಾಣಿ ಅವರು ಮುಂಚೆನೇ ಒಂದು ಸಸ್ಪೆಂಡ್ ಆಗಿದ್ದರು. ಅವ್ರನ್ನ ತೊಗೊಂಬಂದ್ಬಿಟ್ಟು ಎಕ್ಸಿಕ್ಯೂಟಿವ್ ಪೋಸ್ಟ್ ಕೊಟ್ಟಿದ್ದು ಸರ್ಕಾರದ ಭಾಳ ದೊಡ್ಡ ತಪ್ಪಿದೆ. ಅವ್ರಕ್ಕಿಂತ ಒಬ್ಬರು ಸೀನಿಯರ್ ಇರೋದು ಸಿ ಸಿ ಎಫ್ ಅಂದ್ಬಿಟ್ಟು Hirelal, Chamarajanagar C C F ಅವರು, ಅವರಾದರೂ ಏನಾದ್ರು ಮಾಡಬೇಕಾಯ್ತು.
ಪ್ರಮುಖವಾಗಿ ಐದ್ನೂರ ಎಪ್ಪತ್ತಕ್ಕೂ ಹೆಚ್ಚು ಹುಲಿಗಳನ್ನ ಹೊಂದಿರುವ ಕರ್ನಾಟಕ ದೇಶದಲ್ಲಿ ಅತಿ ಹೆಚ್ಚು ಹುಲಿಗಳನ್ನ ಹೊಂದಿರುವ ಎರಡನೆಯ ಅತಿ ದೊಡ್ಡ ರಾಜ್ಯ ನಮ್ದು. ಮಧ್ಯಪ್ರದೇಶ ಮೊದಲ ಸ್ಥಾನದಲ್ಲಿದೆ. ಇಂತಹ ರಾಜ್ಯದಲ್ಲಿ ಐದು ಹುಲಿಗಳು ಸಾವನ್ನಪ್ಪಿರೋದು ಈಗ ಅತಿ ದೊಡ್ಡ ತಲೆನೋವು ಅರಣ್ಯ ಇಲಾಖೆಗೆ. ಹಾಗಾಗಿ ಉನ್ನತ ಮಟ್ಟದ ತನಿಖೆಗೆ ಈಶ್ವರ್ ಖಂಡ್ರೆ ಅವರು ಆದೇಶ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಉನ್ನತ ಮಟ್ಟದ ತನಿಖೆ ಕೂಡ ಆರಂಭ ಆಗಿದೆ. ಮತ್ತೊಂದು ಕಡೆ ಹುಲಿಗಳ ಮರಣೋತ್ತರ ಪರೀಕ್ಷೆ ಕೂಡ ಆಗ್ತಾ ಇದೆ. ಇನ್ನು ಇಷ್ಟೆಲ್ಲ ಹುಲಿಗಳ ಸಂಖ್ಯೆ ಹೆಚ್ಚಳ ಆಗಿದ್ರೂ ಕೂಡ ಮಲೆ ಮಹದೇಶ್ವರ ಬೆಟ್ಟವನ್ನ ಹುಲಿ ಸಂರಕ್ಷಿತ ಅರಣ್ಯ ಅಂತ ಇದುವರೆಗೂ ಕೂಡ ಘೋಷಣೆ ಮಾಡಿಲ್ಲ. ಇದು ಗಮನಿಸಬೇಕಾಗಿರುವಂತಹ ವಿಚಾರ. ಕೆಲವು ಬಾರಿ ಘೋಷಣೆಗೆ ಸರ್ಕಾರ ಮುಂದಾದ್ರೂ ಕೂಡ ಪ್ರಮುಖವಾಗಿ ಮಲೆ ಮಹದೇಶ್ವರ ಬೆಟ್ಟದ ಅರಣ್ಯದಲ್ಲಿ ವಾಸ ಮಾಡ್ತಾ ಇರುವ ಸೋಲಿಗ ಸಮುದಾಯ ಇದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇರೋದ್ರಿಂದ ಇದು ಸಾಧ್ಯನೇ ಆಗ್ತಿಲ್ವಂತೆ. ಅಲ್ಲದೆ ಮಾದಪ್ಪನ ದರ್ಶನಕ್ಕೆ ಪ್ರತಿದಿನ ಸಾವಿರಾರು ಭಕ್ತರು ಬರ್ತಾ ಇರೋದ್ರಿಂದ ಇದನ್ನ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಘೋಷಣೆ ಮಾಡಿದ್ರೆ ಕಷ್ಟ ಆಗುತ್ತೆ ಅಂತ ಕೆಲವರು ವಾದ ಕೂಡ ಮಾಡ್ತಿದ್ದಾರೆ. ಕಾರಣಗಳು ಏನೇ ಇರಲಿ, ಈಗ ಮಲೆ ಮಹದೇಶ್ವರ ಬೆಟ್ಟ ಕೋಟ್ಯಾಂತರ ಭಕ್ತಾದಿಗಳ ಧಾರ್ಮಿಕ ಕ್ಷೇತ್ರ. ಮಾದಪ್ಪನ ದರ್ಶನಕ್ಕೆ ಅನೇಕ ಜನ ಭಕ್ತಾದಿಗಳು ಬರ್ತಾರೆ. ಹುಲಿ ಮಾದಪ್ಪನ ವಾಹನ ಅಂತ ಕೂಡ ನಾವು ನೀವು ನಂಬಿದ್ದೀವಿ. ಈ ಹೊತ್ತಲ್ಲೇ ಅದೇ ಜಾಗದಲ್ಲಿ ಐದು ಹುಲಿಗಳು ಸಾವನ್ನಪ್ಪಿರೋದಕ್ಕೆ ಕಾರಣ ಗೊತ್ತಾಗ್ಬೇಕು. ಯಾರಾದ್ರೂ ಅದಕ್ಕೆ ವಿಷ ಆಹಾರ ನೀಡಿಯೇ ಕೊಲ್ಲೋ ಪ್ರಯತ್ನ ಮಾಡಿದ್ರೆ ಖಂಡಿತ ಅಂಥವರ ವಿರುದ್ಧ ಕಠಿಣ ಶಿಕ್ಷೆ ಆಗ್ಲೇಬೇಕು ಅಂತ ಕೂಡ ಸ್ಥಳೀಯರು ಒತ್ತಾಯ ಮಾಡ್ತಿದ್ದಾರೆ. ಆಬ್ವಿಯಸ್ಲಿ ಹಂಗ ಆಗ್ಲೇಬೇಕು. ಸೊ ಈ ಮಾಹಿತಿ ಇಷ್ಟವಾಗಿದ್ರೆ Newsbit live subscribe ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.